ರೊಕ್ಕದ ಹೇಳ್ಕೊಳಂತ ಏನಾಗ್ಬಿಡೋದು ಮಂದಿಗೆನ ಸೊಕ್ಕಿನ ಸುಳಿ ಮಗ ಅನ್ಸುತ್ತೆ.
ಹ್ಮ್.
ಏನು ದಗದ್ ಕೂತಿದ್ದ ಚಿಲ್ಲರ್ ಸುಳಿ ಮಗ ಹೆಂಗ್ ಮಾತಾಡ್ತಾನ, ಇದನ್ನೆಲ್ಲ ಮಾತಾಡೋಂಗಿಲ್ಲ ನಾ. ರೊಕ್ಕದ ಬಗ್ಗೆಲ್ಲ ಬೆಳಕ್ ತೋರ್ಸ್ಬೇಕು. ವಯಸ್ಸಾದ ಕಾಲಕ್ಕ ಮಕ್ಳು ದುಡಿತಾಗ ಅಪ್ಪಗಳು ದುಡಿತಾರ ಹಾಗೆ ಉಲ್ಟಾ.
ಹಾ ಹಾ
ಮಕ್ಳು ಖುಷಿ ನೋಡಿ. ವಯಸ್ಸಾಗಿಲ್ದ ನಂದೇನಿಲ್ಲಪ್ಪ ಅನ್ನೋ ಲೆಕ್ಕಕ್ಕೆ ಬಂದ್ ಹೇಳಿದಾಗ ಅಪ್ಪಗಳ ಮಕ್ಳು ಹುಮ್ಮಸ್ಸು ನೋಡಿ, ಮಕ್ಳು ಗಳಿಸುದ್ ನೋಡಿ ಅಪ್ಪಗಳು ಹೇಳಿ ದುಡಿತಾರ ಅಣ್ಣ.
ಹಾ. ಹ್ಮ್
ಹಂಗಿರ್ಬೇಕು. ನನಗ್ ಚಟಾನ ಇದು ನೋಡೋಣ, ಆ, ಮರಿ ಮೇಯ್ಸೋದು, ಆ, ಏನಾರ ಒಂದ್ ಮಾಡ್ಬೇಕು.
ಹ್ಮ್
ಆ, ಈಗ ಮರಿ ಎರಡ್ನೂರಕ್ ಬನ್ನಿ, ಮೊದಲು ಹತ್ತಿದ್ದು ಇಪ್ಪತ್ತಿದ್ದು ಹಿಂಗ್ ಮಾಡ್ಕೋತ ಮಾಡ್ಕೋತ ಅಣ್ಣ ಆರಾಮು ವಿಶಾಲ್, ಯಾವ್ದು ಏನು ಬೇಡ, ಆರಾಮ್ ಮರಿ ಮೇಸ್ಕೋತ ಕೂತ್ರ ಪಗಾರ ಅಣ್ಣ.
ಹ್ಮ್.
ಆ, ಈಗ ಹೆಂಗ ನಾವ್ ಒಂದ್ ತಡೆ ತಡೆ ನಮ್ಮ ಈಗ ಒಂದ್ ತಡೆ ನಮ್ಮ ಸಾವುಕಾರ್ಗಳು ಹೇಳ್ತಾರ ನನಗೆ, ತಮ್ಮ ಹನುಮಂತ ನಿನಗೂ ಒಂದ್ ಚಟ ಐತಿ, ಆಮ್ಯಾಗ ನಮಗೂ ಒಂದ್ ಚಟ ಐತಿ. ಚಟ ಅಂದ್ರೆ ಹೆಂಗ, ದುಡಿಯವ್ರ ಜೋಡಿ ದುಡ್ಕೋತಿದ್ರ ದುಡಿ ಚಟ ಬೀಳ್ತೈತಿ, ತಿರ್ಗ್ಯಾಡೋರ್ ಜೋಡಿ ತಿರ್ಗ್ಯಾಡೋ ಚಟ ಬೀಳ್ತೈತಿ.
ಹ್ಮ್.
ಈ ಮರಿದ ಏನ್ ಇಂಥ ಚಟ ಅದಾವಲ್ಲ ಇವ, ಇಂಥ ಚಟ ಬೀಳ್ಬೇಕು.
ಹ್ಮ್.
ಆ ಇನ್ನ ಮಂದಿ ತಿರ್ಗ್ಯಾಡೋ ಚಟ ಬೀಳ್ಬಾರ್ದು.
ಹ್ಮ್. ಹ್ಮ್.
ಈ ಚಟದಿಂದ ಒಂದು ಮನುಷ್ಯ ಉದ್ಧಾರ ಆಯ್ತ. ದುಡಿರಣ ಏನಂತ ಹೇಳುದು, ಆ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ವಯಸ್ಸಿಗೆ ಬರೋಟಿಗೆ ಅಣ್ಣ ಮಂದಿ ಹುಡುಗರ ಏನ್ ಒಂಥರ ಗಾಡಿ ತಗೋದು, ತಿರುಗಾಡೋದು, ಹುಡುಗಿಯರ್ ಯಾಕ್ ಬೇಕು ಅಣ್ಣ?
ಹ್ಮ್.
ಅವ್ವ ಅಪ್ಪ ಅದಾರಿಂದ ಎಲ್ಲ ಅದಾರ, ನಿಮ್ ನಂಬ್ಕೊಂಡ್ ಹಿಂದ ಜೀವಗಳು ಅದ. ಒಟ್ಟ ನನ್ ಕಮ್ಮಿ ಇದ್ದಾವ. ನೀನ ಮೊನ್ನೆ ಹಿಡಿಯೋದ ನೋಡಿ ನನ್ ಮರಿ ಅಷ್ಟಿದ್ದು, ಹ ಅದ್ರ ಹಿಂದಿನ ಹಿಡಿಯೋದಾಗ ನೋಡಿ ಅವಾಗ ಕಮ್ಮಿ ಇದ್ದವನ, ಮೂವತ್ತು ನಲ್ವತ್ತು ಕುರ್ಬಾನಿ ಮರಿ ಅಷ್ಟಿದ್ದು.
ಅದಕ್ಕೆ ಹಿಂದಿನ ವಿಡಿಯೋ ಅವಾಗ ಎಷ್ಟಿದ್ವು ಹನುಮಂತಣ್ಣ? ಹ್ಮ್.
ಈ ಸಲ ಕುರ್ಬಾನಿ ಮರಿ ಹಾಕಕ್ ಅವಕಾಶ ಇರ್ಲಿಲ್ಲ ನನಗೆ, ಒಂದಿಟ್ಟು ಹಿಂಗದು ಅದೇ ಅಲ್ಲ.
ಹ್ಮ್.
ಹಿಂಗಾಗಿ ಇವತ್ತಿಗೆ ಎರಡ್ ನೂರ್ ಮರಿಗೆ ಬಂದಿನ ನಾನು.
ಎರಡ್ನೂರು ಮರಿ ಶೆಡ್ನ್ಯಾಗ ಸ್ಪಾಟಿಗೆ ಅದಾವ.
ಅದಾವಣ ಈಗ ಎರಡ್ ನೂರ್ ಮರಿಗೆ ಬಂದಿನ ಅಂದ್ರ ಅಣ್ಣ ನಮ್ದು ನೋಡೋಣ, ಏನು ಹೊಲ ಇಲ್ಲ, ಏನ್ ಬಿಸ್ನೆಸ್ ಇಲ್ಲ, ಏನ್ ಎಫರ್ಟ್ ಬರ್ತೈತೆ ಅನ್ನೋಂಗಿಲ್ಲ.
ಹಾ. ಹ್ಮ್.
ಇಲ್ಲೇ ದುಡ್ದು ಇಲ್ಲೇ ಮಾಡ್ಬೇಕು. ಹತ್ತು ಎಕರೆ ಹೊಲ ಆಯ್ತಪ್ಪ, ಹೊಲ ಅಂತ ಮಗ ಇಲ್ಲಿ ಹಾಕ್ತಾನೋ ಅಂತ ಏನಿಲ್ಲ.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡಕ್ಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.
ಅಣ್ಣ, ನಿಮ್ ಪರಿಚಯ ಮಾಡ್ಕೊಡ.
ನಮಸ್ಕಾರ ರೀ, ನಮ್ದ್ರಿ ಕಬ್ಬೂರ್ ನಾವ್ರಿ, ಹನುಮಂತ್ ಪಾಟೀಲ್ ಅಂತ ಹೇಳ್ರಿ. ಇಲ್ಲಿ ಹೊಸ ಫಾರ್ಮ್ ಮಾಡಿದಲ್ ಜೋಡಟ್ಟಿ ಅಂತ ರೀ, ಮೇನ್ ರೋಡಿಗೆ.
ಆ ಅಣ್ಣ ಏನೈತಿ, ಮೊದಲ ನೆಲದ ಮ್ಯಾಗ ಮಾಡ್ತಿದ್ವಿ ನಾವು. ಅಂದ್ರ ಅಷ್ಟೊಳ್ಳೆ ನಮಗ ಇನ್ವೆಸ್ಟ್ಮೆಂಟು ಇದ್ರಿಕಿಲ್ಲ, ಏನ್ರ ಮಾಡ್ಬೇಕಾದ್ರ ಮುಂದೆ ದಿನ ಇದ್ರಿಕಿಲ್ಲ. ಹೈಟೆಕ್ ಶೆಡ್ ಮಾಡಿದವ್ರದ ಆ ನೋಡಿ ನಮ್ಗೆ ಹೈಟೆಕ್ ಶೆಡ್ ಮ್ಯಾಗ ಮರಿ ಬರ್ತಿರ್ಕಿಲ್ಲ ಅಂತ ಹೇಳ್ತಿದ್ರ ಎಲ್ಲ. ಹೇಳೋದಾಗ ಏನಾಯ್ತು, ಈ ದೊಡ್ಡ ದೊಡ್ಡ ಎಲ್ ಎನ್ ಎಂ ಸ್ಕೀಮ್ ಅವು ಇವು ಕೋಟಿ ಗಟ್ಲೆ ರೊಕ್ಕ ಹಾಕಿ ಮಾಡ್ತಿದಾರಲ್ಲ, ಅವ್ರ ನೋಡಿ ನಮ್ಗೆ ಗಾಬರಿ ಆಗ್ಬಿಡ್ತು. ಇವ್ರು ಹಾಕಿದ್ದವ್ರ ಎಲ್ಲಾ ಇದ್ದವ್ರು ಎಲ್ಲಾ ತಂದು ಉಗ್ಗಿಂತವ್ರು ಇರುವಾಗ್ಲ ಮ್ಯಾಲ ಹೈಟೆಕ್ ಮ್ಯಾಗ ಮರಿ ಬರ್ಬಾರ್ದು, ಇವ್ ಹೆಂಗ್ ನೋಡುದಪ್ಪ ಅಂತ ಹೇಳಿ ವಿಚಾರ ಮಾಡೋ ಹೇಳಿದಾಗ ನಾನು ಒಂದು ಮಾಡ್ಬಿಟ್ನೆ ನಾನು ಹೈಟೆಕ್ ಶೆಡ್ ನೋಡ್ಬೇಕಂತ ಹೇಳಿ.
ಫಸ್ಟ್ನೇಕ ನೆಲ ಮಾಡಿ ಹ್ಮ್
ನೆಲದ ಮ್ಯಾಗಿತ್ತು, ನೆಲದ ಮ್ಯಾಗಿತ್ತು. ಆಮ್ಯಾಗ ಹೈಟೆಕ್ ಶೆಡ್ ಮಾಡ್ಬಿಟ್ಟಿತ್ತು. ಹೈಟೆಕ್ ಶೆಡ್ ಮಾಡಿ ಇವಾಗ ಒಂದ್ ಬ್ಯಾಚ್ ಮಾರ್ತಾನ ಹ್ಮ್ ಎರಡೂವರೆ ತಿಂಗಳು
I T shed ಆದ್ಮೇಲೆ ಎಷ್ಟು ಎಷ್ಟು ಬ್ಯಾಚ್ ಮಾರಿದ್ರಿ?
ಅಣ್ಣ ಒಂದ್ ಬ್ಯಾಚ್ ಮಾಡ್ತೀವಿ.
ಎರಡೂವರೆ ತಿಂಗಳಿಗೆ.
ಹಾ, ಎರಡೂವರೆ ತಿಂಗಳು ಮಾಡ್ತು. ಅದು ಏಳು ಸಾವಿರದ ಆರ್ನೂರ್ ಮರಿ, ಹನ್ನೆರಡು ಸಾವಿರದ ಮುನ್ನೂರ ಹಂಗ್ ಮಾರ್ತಾವ, ನಲ್ವತ್ತಾರು ಮರಿ.
ಹ್ಮ್
ಅದು ಖರ್ಚು ಎಲ್ಲಾ ತೆಗದನ ಅದು ತಿಂಗಳು ಒಂದ್ ಮರಿಗೆ ಒಂದ್ ಸಾವಿರ ಮೇಲೆ ಬರ್ತದೆ.
ಹ್ಮ್
ಟೋಟಲ್ ಒಂದು ಒಂದು ಮೂವತ್ತು ಆ
ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಉಳಿಸಿದ್ರಿ ಎರಡೂವರೆ ತಿಂಗಳದಾಗ.
ಉಳಿಸಿದ್ವಿ. ಹಾ, ಅದ್ ನಲ್ವತ್ತಾರು ಮರಿ.
ಅದು ಎಷ್ಟು ಮರಿಗ? ನಲವತ್ತಾರು ಮರಿಗ.
ನಲ್ವತ್ತಾರು ಮರಿ.
ಹ್ಮ್
ಹೈಟೆಕ್ ಶೆಡ್ ಮ್ಯಾಗಿನ ಉದಾಹರಣೆ ಏನಂದ್ರ, ಪಾಪ ಬಡವ್ರು ಮಾಡೋರ್ ಇರ್ತಾರ, ಏನ್ ಇರ್ತಾರ ಹೇಳನ್ರಿ, ಹೈಟೆಕ್ ಶೆಡ್ ಮ್ಯಾಗಿನ ಬರ್ವಾತ್ ಬರ್ವಾತ್ ಏನ್ ಪಬ್ಲಿಸಿಟಿ ಮಾಡಿಬಿಟ್ಟಾರಲ್ಲ, ಆ ಶೆಡ್ ಹಾಕುದು, ಶೆಡ್ಡಿಗೆ ರೊಕ್ಕ ಖಾಲಿ ಮಾಡುದು, ಅಡ್ಡ ತಿಡ್ಡ ಖರ್ಚು ಮಾಡಿ ಆಮ್ಯಾಗ ಮರಿ ಆ ಕ್ವಾಲಿಟಿ ತರಂಗಿಲ್ಲ.
ಹ್ಮ್
ಬಜಾರ್ದಾಗ ಹೋಗುದು ಕಸಕಿನ ನಾಲ್ಕು ಅಂತ ಸೇರಿಸ್ತಾರ, ಒಂದ್ ನಾಲ್ಕು ಇಂತಾವ್ ಸೇರಿಸ್ತಾರ ಅಂತ ಮರಿತಾರ, ಗೊತ್ತಿರಂಗಿಲ್ಲ ಮರಿ ತಂದ್ಬಿಡುದು, ಅದ್ರಾಗ ಫೇಲ್ ಆಗುದು.
ಹ್ಮ್
ಮತ್ತೆ ಫೀಡ್ ಮೇಂಟೆನೆನ್ಸ್ ಗೊತ್ತಿರಂಗಿಲ್ಲ ಏನಾಗ್ಬಿಡ್ತೈತಿ, ಯಾವ್ದ್ರ ತಂದು ಏನ್ರ ಹಾಕೋದು, ನಮ್ಮ ಮನ್ಯಾಗಿನ ಗೊಂಜಾಳ ಅದಾವಳ, ನಮ್ಮ ಮನ್ಯಾಗಿನ ಗೋಧಿ ಅದಾವಳ ಅಂದ್ರ ಆಗುದಿಲ್ಲ ನಾ ಇದ್ರೊಳಗ.
ಹ್ಮ್ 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 ಹ್ಮ್
ಅದನ್ನ ಏನು ಕೊಡ್ಬೇಕಲ್ಲ ಅದ್ರ ತಕ್ಕಂತೆನೆ ಕೊಡ್ಬೇಕು. ಹಂಗ್ ಕೊಟ್ಕೋತ ಹೋದ್ರೆ ಅದ್ರ ರೈಸು ಆಗ್ತೈತಿ, ಅದ್ರಿಂದ ಇನ್ಕಮ್ ಐತಿ.
ಹ್ಮ್
ಆ ಕೊಡೋ ಮಂದಿ ಬಾಳ ಐತನ. ಏನೋ ನನಗ್ ಎಟ್ಟು ಫೋನ್ ಹಚ್ತಾರಣ, ಇಲ್ಲ ನಾ ನಮ್ಮದ ಬಾಳ ತ್ರಾಸ್ನ್ಯಾಗ ಅದನಿ, ಹಿಂಗ ಅದನಿ, ಏನೋ ಒಂದ್ ಅಳ್ ತಗೋತಾರ. ನನಗೂ ಏನಾಗತೈತನ, ದಿನಕ್ಕ ಒಂದ್ ಎರಡ ಫೋನ್ ಬಂದ್ರ ಮಾತಾಡ್ಬೋದು, ನೂರ್ ಗಟ್ಲೆ ಫೋನ್ ಬಂದ್ರ ಮಾತಾಡಕ್ ಆಗಲ್ಲ. ಅದಕ್ಕಾಗಿ ಒಂದ್ ಇಡಿಯೋದಾಗ ಹೇಳ್ತೇನೆ ನಾನು, ಕನ್ಫರ್ಮ್ ಏನೋ ಒಂದು ಮಾಹಿತಿ ಕೊಟ್ಟಿರ್ತೈತಿ, ಆ ಮಾಹಿತಿ ಪ್ರಕಾರ ಚಲೋ ತಂಗಿ ಅದ್ರದ್ದು ನಮಗೂ ಬಿ ಮರ್ಯಾದಪ್ಪ ಅಂತೇಳಿ ಊರಾಗ ಹೋದ್ರ ನಡೆಯಂಗಿಲ್ಲ.
ಹ್ಮ್
ಮೇಸು ಟೈಮ್ದಾಗ ಮೇಸಬೇಕು, ಈ ತರ ಎಲ್ಲಾ ಮಾಡ್ಕೊತ ಮೇಂಟೆನೆನ್ಸ್ ಹೋದ್ರ ಅಣ್ಣ ನೂರಕ್ ನೂರ್ ಸಕ್ಸಸ್ ಐತಿ ಬಿಡು. ಆ, ನಾ ಒಟ್ಟ ನನ್ ಕಮ್ಮಿ ಇದ್ದವ, ನೀನ ಮೊನ್ನೆ ಹಿಡಿಯೋದ ನೋಡಿ ನನ್ ಮರಿ ಅಷ್ಟಿದ್ದು, ಹ ಅದ್ರ ಹಿಂದಿನ ಹಿಡಿಯೋದಾಗ ನೋಡಿ ಅವಾಗ ಕಮ್ಮಿ ಇದ್ದವ ನಾ, ಮೂವತ್ತು ನಲ್ವತ್ತು ಕುರ್ಬಾನಿ ಮರಿ ಅಷ್ಟಿದ್ದು.
ಅದಕ್ಕೆ ಹಿಂದಿನ ವಿಡಿಯೋ ಅವಾಗ ಎಷ್ಟಿದ್ದು ಹನುಮಂತಣ್ಣ?
ಈ ಸಲ ಕುರ್ಬಾನಿ ಮರಿ ಹಾಕಕ್ ಅವಕಾಶ ಇರ್ಲಿಲ್ಲ ನನಗೆ, ಒಂದ್ ಎಕರೆ ಹಿಂಗದು ಅದೇ ಅಲ್ಲ.
ಹ್ಮ್
ಹಿಂಗಾಗಿ ಇವತ್ತಿಗೆ ಎರಡ್ ನೂರ್ ಮರಿಗೆ ಬಂದಿನ ನಾನು.
ಎರಡ್ನೂರು ಮರಿ ಶೆಡ್ನ್ಯಾಗ ಸ್ಪಾಟಿಗೆ ಅದಾವ.
ಅದಾವ ನಾ ಈಗ ಎರಡ್ ನೂರ್ ಮರಿಗೆ ಬಂದಿನ ಅಂದ್ರ ಅಣ್ಣ ನಮ್ದು ನೋಡೋಣ, ಏನು ಹೊಲ ಇಲ್ಲ, ಏನ್ ಬಿಸ್ನೆಸ್ ಇಲ್ಲ, ಏನ್ ಅಕೌಂಟ್ ಬರ್ತೈತೆ ಅನ್ನೋಂಗಿಲ್ಲ.
ಹಾ ಹ್ಮ್
ಇಲ್ಲೇ ದುಡ್ದು ಇಲ್ಲೇ ಮಾಡ್ಬೇಕು. ಹತ್ತು ಎಕರೆ ಹೊಲ ಆಯ್ತಪ್ಪ, ಹೊಲ ಅಂತ ಮಗ ಇಲ್ಲಿ ಹಾಕ್ತಾನೋ ಅಂತ ಏನಿಲ್ಲ, ಇಲ್ಲೇ ದುಡ್ದು ಇಲ್ಲಿ ಮಾಡ್ಕೊಳತ್ತದ ನಾವು. ಮಾಡ್ರಿ ಬಡ್ರಿ ಹೆಂಗ ಶೆಡ್ ನಿರ್ಮಾಣ ಯಾವ ಟೈಪ್ ಮಾಡ್ಬೇಕು ಅನ್ನೋದು ನೋಡ್ಕೋರಿ. ಎತ್ತರ ಬಡ್ಕೊಂಡು ಖರ್ಚು ಮಾಡಿ ವೇಸ್ಟ್ ಮಾಡ್ಬೇಡ್ರಿ.
ಮೇವ್ ಕ್ವಾಲಿಟಿ ಆಗ್ಲಿ, ಫೀಡ್ ಕ್ವಾಲಿಟಿ ಆಗ್ಲಿ, ಚಲೋ ಅಂತ ತಗೊಂಡ್ ಮಾಡ್ರ ನಕ್ಕಿ ನೂರಕ್ ನೂರ ಅಣ್ಣ ಆಗತೈತಿ.
ಹ್ಮ್
ತಿನ್ನು ಮಂದಿ ಕಮ್ಮಿ ಆಗಂಗಿಲ್ಲ ಅಣ್ಣ, ತಿನ್ನು ಮಂದಿ ಹೆಚ್ಚಾಗೋದು.
ಹ್ಮ್
ಹ್ಮ್ ಇದಂತ್ರು ಎಲ್ಲಿ ಯಾವಾಗ ಕಮ್ಮಿ ಹೆಚ್ಚಾಗೈತಿಪ್ಪ ಇನ್ ಹೆಂಗ್ ಮಾಡೋದಂದ್ರ ಒಟ್ಟ ಆಗಂಗಿಲ್ಲ ಅಣ್ಣ.
ಈ ಮರಿ ಮರಿ ಒಳಗ ಎಷ್ಟ ಪಗಾರ ಬರ್ತದ ತಿಂಗಳಿಗೆ ಇವಾಗ ನಿಮ್ಗ ನಡಿಸಿ?
ನಾವ್ ಅಣ್ಣ ತಿಂಗಳ ಒಂದ್ ಸಾವಿರ ಅಂದ್ರ ಅದು ಬರತೈತಿ.
ಅಲ್ಲ,
ಒಂದ್ ಮರಿಗೆ ಒಂದ್ ತಿಂಗಳಿಗೆ ಒಂದ್ ಸಾವಿರ.
ಈಗ ನಿಮ್ಮ ಹತ್ರ ಎರಡ್ ನೂರ ಅದಾವ ಅಂದ್ರ ಮರಿ
ಎರಡ್ ಎರಡ್ ಲಕ್ಷ ಅಣ್ಣ.
ಎರಡು ಲಕ್ಷ ರೂಪಾಯಿನ?
ಎರಡ್ ಲಕ್ಷ ಅಂದ್ರ ಅಷ್ಟ್ ಎರಡ್ ಲಕ್ಷ ಅಣ್ಣ.
ಹಾ
ಈಗ ಹೆಂಗ್ ಆಗ್ಬಿಡತ್ತಣ್ಣ, ಏನೋ ಹೇಳ್ತಾನವ ಏನೋ ಹೇಳ್ತಾನಂತ ಮಂದಿ ತಿಳಿಯಾಗ ಆಗ್ಬಿಟ್ಟ.
ಹ್ಮ್
ಅವಂದೇನೋ ಬ್ಯಾರೆ ಐತಿ ಬ್ಯಾರೆ.
ಸುಳ್ಳು ಹೇಳ್ತಾನ.
ಹಾ ಪ್ರೆಸೆಂಟ್ ಅಣ್ಣ ನಾನು ಹೇಳ್ತೀನಿ, ಫೀಡ್ ಮೇಂಟೆನೆನ್ಸ್ ಎಲ್ಲ ಒಂಬತ್ತು ಕೆಜಿ ಬರ್ತೈತಿ, ಇಪ್ಪತ್ತು ಕೆಜಿ ಬರ್ತೈತಿ, ಹತ್ತು ಕೆಜಿ ಬರ್ತೈತಿ, ಇದೆಲ್ಲ ಸುಳ್ಳು.
ಹ್ಮ್ ಹ್ಮ್ ಹ್ಮ್
ಇದ್ದದ್ ಹೇಳ್ಬೇಕು. ಆಕ್ಚುಲಿ ಫಸ್ಟ್ನೇ ತಿಂಗಳು ಮರಿ ಸೆಟ್ ಆಗ್ಬೇಕು ಒಂದ್ ತಿಂಗಳು ಮೂರುವರೆ ನಾಲ್ಕು ಕೆಜಿ ಅಷ್ಟನ.
ಹ್ಮ್ ಹ್ಮ್
ಅದ್ರ ಮುಂದೆ ಯಾರು ತೆಗಿಯಕ್ ಆಗಲ್ಲ. ಫುಲ್ ಹೆಲ್ತ್ ಇದ್ರೆ ಒಂದ್ ಕೆಜಿ ಬರ್ಬೋದು, ಇಲ್ಲ ಇಲ್ಲ ಅದ್ರ ಮ್ಯಾಗ ಯಾರು ತೆಗಿಯಕ್ ಆಗಂಗಿಲ್ಲ.
ಹ್ಮ್
ನನ್ನ ಪ್ರಾಕ್ಟಿಕಲ್ ನಾ ಮಾಡಿದನ, ನನ್ನ ಫಾರ್ಮ್ದಾಗ ನಾ ರೆಡಿ ಆಗಿ ಮಾಡಿದ.
ಹ್ಮ್ ಹ್ಮ್
ಆಮ್ಯಾಗ ಎರಡನೇ ತಿಂಗಳಿಗೆ ಐದು ಆರು ಲಾಸ್ಟ್ ಏಳು, ಅದ್ರ ಮುಂದೆ ಯಾರು ತೆಗಿಯಕ್ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅದೇನಣ್ಣ ಇದನ್ನ ಹವಾ ಹಾಕಿ ಉಬ್ಬುತ್ತೈತೆ ಅನ್ನೋದು ಇಲ್ಲ ಅಣ್ಣ. ಅದು ತಿಂದದ ಜೀರ್ಣ ಆಗಿ ರಗತ್ತಾಗಿ ಅದ್ರೊಳಗೆ ಹೋಗಿ ಅದು ಕಂಡು ಬೆಳಿಬೇಕು.
ಹಾ ಇದಕ್ಕ ಫೀಡ್ ನಿಮ್ದಂತ್ರು ಓನ್ ಕೊಡ್ತಿರ್ ಬಿಡ, ನಮಗ್ ಗೊತ್ತೈತೆ.
ಹಾ ಹಾ ಹಾ
ಕೆಲವ್ರು ಹೊಸಬ್ರು ನೋಡ್ತಿರ್ತಾರ, ಅವ್ರಿಗೆ ಗೊತ್ತಿಲ್ಲ. ಇದಾನ ಫೀಡ್
ನೋಡೋಣ, ಈಗ ನಂದೇ ಕೇಳೋಣ. ಈಗ ನಾ ಹಾಕುದು ಇದಾನ.
ಈಗ ಹೆಂಗ ನೀವ್ ಯಾವ್ದ್ರ ಮೇಲೆ ಡಿಪೆಂಡ್ ಆಗಿದ್ರಿ ಇವಾಗ ಪ್ರೆಸೆಂಟ್? ಮೊನ್ನೆ ಹೋದ್ ಸಲ ಹೇಳಿದ್ರಿ ಫೀಡ್ನು ಪರವಾಗಿಲ್ಲ ಸೇಲ್ ಆಗತ್ತ ಅಂತ ಹೇಳಿದ್ರೆ, ಇವಾಗ ಏನ್ ಇದ್ರ ಮೇಲೆ ಡಿಪೆಂಡ್ ಆಗಿರೋ ಅಥವಾ ಟಗರು ಮರಿ ಮೇಲೆ ಡಿಪೆಂಡ್ ಆಗಿರೋ?
ಹಾ ಅಣ್ಣ, ನನ್ ಮುಸುರಿ ಮ್ಯಾಗ ಮಾರಿ ಅದರಿಂದ ನನಗ ಆಗ್ಬೇಕನ್ನೋದಿಲ್ಲ. ನಾನನ್ನ ರೈತರಿಗೆ ಹೆಲ್ಪ್ ಆಗ್ಬೇಕು.
ಹ್ಮ್
ಗೊತ್ತಿರಂಗಿಲ್ಲ, ಮೋಸ ಹೋತಿರ್ತದೆ.
ಹ್ಮ್
ಏನೋ ಒಂದ್ ತಂದಾಕಿ ಏನೋ ಒಂದ್ ಹೇಳ್ತಾರ, ಆ ಟೈಪ್ ಮೋಸ ಹೋಗೋದು ಬೇಡ.
ಹ್ಮ್ ಹ್ಮ್ ಹ್ಮ್
ನೋಡೋಣ, ನನಗ ಅವ್ರಾಗಿ ಬಂದ್ರು ಹೊಡೆದು ಕೊಡ್ತಾನೆ, ನಮ್ಗೆ ಒಯ್ದಟ್ಟ ಕೊಡ್ಲಿ ಅಂದ್ರೆ ಅಷ್ಟು ಕೊಟ್ರೆ ಇದನ್ನ ತಗೊಂಡ್ ಅವ್ರು ರೆಡಿ ಮಾಡ್ಕೊಳ್ಳೋ ಅದ ಕಷ್ಟ ಬರೋದು, ಅವ್ರೆಲ್ಲ ಮಾಡ್ಕೋಬಹುದು.
ಹ್ಮ್ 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 ಹ್ಮ್
ಈ ಟೈಪ್ ಇದೈತನ. ಇದರಿಂದ ನಾನು ಹೇಳೋದು, ನನ್ನ ಮರಿಗೆ ನಾ ರಿಸಲ್ಟ್ ಬರ್ಲಿಲ್ಲ ಅಂದ್ರೆ ನನ್ನ ಮರಿಗೆ ಯಾಕೆ ಹಾಕ್ತಿದ್ನಿ?
ಹ್ಮ್ ಹ್ಮ್
ನಾನು ಒಳ್ಳೆ ಫೀಡ್ ಅವ್ರು ಕೇಳ್ಬೇಕಾಗಿತ್ತಲ್ಲ.
ಹ್ಮ್
ಇದ್ರೊಳಗೆ ನನಗೆ ಆದಾಯ ಇದರಿಂದ ಸಿಗ್ಲಿಲ್ಲ ಅಂದ್ರ, ಈಗ ನನಗೆ ಇದ್ರೊಳಗೆ ಸಿಗಾಕತ್ತ ಅಂದ್ ಬಳಕ ನಾ ಇದ್ರೊಳಗೆ ಇದನ್ನ ಒಳ್ಳೆ ಫೀಡ್ ಆಯ್ಕೆ ಮಾಡ್ಕೊಂಡ್ ಬಳಕ ನನಗೆ ಸಿಗಾಕತ್ತಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ಇದ್ರೊಳಗೆ ದುಡಿರಣ. ಏನಂತ ಹೇಳುದು, ಆ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ವಯಸ್ಸಿಗೆ ಬರೋಟಿಗೆ ಅಣ್ಣ ಮಂದಿ ಹುಡುಗರ ಏನ್ ಒಂಥರ ಗಾಡಿ ತಗೋದು, ತಿರುಗಾಡೋದು, ಹುಡುಗಿಯರ್ ಯಾಕ್ ಬೇಕು ಅಣ್ಣ?
ಹ್ಮ್
ಅವ್ವ ಅಪ್ಪ ಅದಾರಿಂದ ಎಲ್ಲ ಅದಾರ, ನಿಮ್ ನಂಬ್ಕೊಂಡ್ ಹಿಂದ ಜೀವಗಳು ಅದ. ಬೆಳೀರು ಅಣ್ಣ, ಬೆಳೆದ್ರೆ ಎಲ್ಲಾ ಬರ್ತಾರ, ಬೆಳಿಲಿಕ್ಕೆ ಏನೂ ಇಲ್ಲ. ದುಡೀರಿ, ಕಷ್ಟಪಟ್ಟು ದುಡೀರಿ, ಮಾಡ್ರಿ, ಏನಾರ ಒಂದ್ ಚಲೋ ಉದ್ಯೋಗ ಮಾಡ್ರಿ ನೋಡ್ತ್ನಾಗ. ಅದನ್ನ ಬಿಟ್ಟು ಒಂದ್ ಯಾವ್ದ್ರ ಗಾಡಿ ತನ್ನಿ, ಈ ಕಡೆ ಹಾಕ್ನಿ ಈ ಕಡೆ ಹಾಕ್ನಿ, ಅದು ಏನಾಯ್ತು ಅಣ್ಣ? ನನ್ನ ಉದಾಹರಣೆ ಪ್ರಕಾರ ನನಗೂ ವಯಸ್ಸು ಸಣ್ಣ ವಯಸ್ಸಿನಾಗ ನಾನು ಇದ್ದವ.
ಎಲ್ಲಾ ತರ ಮಾಡ್ಕೋತ ಬಂದೆ ನಾನು. ಎಲ್ಲಾ ಮಾಡ್ಕೊತ ಬರೋದಾಗ ಆಗತೈತ್ಲಿಪ್ಪ ಅಣ್ಣ, ಹುಟ್ಟಾತೈತಿ ದುಡ್ಕೋದ್ನ ದಿನೊಬ್ರ ಯಾಕೆ ಹೋಗುದು ಹೋಗುದೇನೈತಿ, ಮಾಡ್ಕೊಳ್ಳೋದು ಮಾಡ್ಕೊಲ್. ಮತ್ ಅನಿವಾರ್ಯ ಇನ್ವೆಸ್ಟ್ಮೆಂಟ್ ಇಲ್ಲಪ್ಪ ಅಂದವ್ರಿಗೆ ಹೋಗ್ಬೇಕಾಗತ್ತ. ಹಾ, ಧೈರ್ಯ ಇಲ್ದವ್ರ ಒಬ್ಬೊಬ್ರು ಏನ್ ಮಾಡ್ತಾರ, ಏ ಇಟ್ ಹಾಕಿ ಎಲ್ಲಿ ತೆಗಿದಂದವ್ರು ಅವರು ಅದಾರಣ್ಣ.
ಹ್ಮ್
ಏನಾರ ಒಂದ್ ನಾಲ್ಕು ರೂಪಾಯಿ ಗುಳೆ ಮಾಡ್ಕೊಂಡ್ ಅಟ್ಟ ಒಂದ್ ನಾಲ್ಕು ತೊಗೊಂಬರ್ರಿ, ಎರಡ್ ತೊಗೊಂಬರ್ರಿ, ಸಣ್ಣ ಇಂಪ್ರೂವ್ಮೆಂಟ್ ಅದ್ರೊಳಗ ಹಾಕೋತ ಹೋಗ್ರಿ. ಇಷ್ಟ್ ಮಾಡ್ಕೋತ ಹೋದ್ರ ನಕ್ಕಿ ಅದ್ರೊಳಗ ಐತನ.
ಹನುಮಂತನ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ದುಡಿಯಾರ ನೀವು.
ಹಾ,
ಇವತ್ತು ಮೆಟ್ಟಿಗೆ ಲಕ್ಷಾಂತರ ರೂಪಾಯಿ ಶೆಡ್ಡಿಗೆ ಮರಿ ಹಾಕಿರಿ. ಈ ಧೈರ್ಯ ಎಲ್ಲಿಂದ ಬಂತ?
ಹ್ಮ್ ಏನಿಲ್ಲ, ನಾ ಮಾಡ್ದ ಕಾಂಪಿಟೇಷನ್ ಇರ್ಬೇಕಣ್ಣ.
ಹ್ಮ್
ದುಡಿತನ ಹಠ. ಈಗ ಹೆಂಗಣ್ಣ ಒಂದ್ ತಡೆ ತಡೆ ನಮ್ಮ ಈಗ ಒಂದ್ ತಡೆ ನಮ್ಮ ಸಾವುಕಾರ್ಗಳು ಹೇಳ್ತಾರ ನನಗೆ, ತಮ್ಮ ಹನುಮಂತ ನಿನಗೂ ಒಂದ್ ಚಟ ಐತಿ, ಆಮ್ಯಾಗ ನಮಗೂ ಒಂದ್ ಚಟ ಐತಿ. ಚಟ ಅಂದ್ರೆ ಹೆಂಗ, ದುಡಿಯವ್ರ ಜೋಡಿ ದುಡ್ಕೋತಿದ್ರ ದುಡಿ ಚಟ ಬೀಳ್ತೈತಿ, ತಿರ್ಗ್ಯಾಡೋರ್ ಜೋಡಿ ತಿರ್ಗ್ಯಾಡೋ ಚಟ ಬೀಳ್ತೈತಿ.
ಹ್ಮ್
ಈ ಮರಿದ ಏನ್ ಇಂಥ ಚಟ ಅದಾವಲ್ಲ ಇವ, ಇಂಥ ಚಟ ಬೀಳ್ದು ಆ ಇನ್ನು ಮಂದಿ ತಿರ್ಗ್ಯಾಡೋ ಚಟ ಬೀಳ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಈ ಚಟದಿಂದ ಒಂದು ಮನುಷ್ಯ ಉದ್ಧಾರ ಆಯ್ತ. ಹೊಲ ತೊಳೋರ್ ನೋಡ್ಬೇಕಣ್ಣ, ಬಾಜು ಹೊಲ ಇರ್ತಂದ್ರ ಹೊಲ ತೊಳೋ ಚಟನ, ಎಲ್ಲರೂ ಹೊಲ ತೊಗೊಂಡಾಗ ಸಮಾಧಾನ ಅವ್ರಿಗೆ.
ಹ್ಮ್
ಹಿಂಗಿರ್ಬೇಕು ಚಟ ಅದೊಂದು.
ಚಟ. ಹ್ಮ್
ಆ ಚಟದಿಂದನೂ ಬೆಳಿತೈತಿ ಮನುಷ್ಯನ.
ನಿನಗ್ ಚಟ?
ನನಗ್ ಚಟನ ಇದ ನೋಡೋಣ, ಆ, ಮರಿ ಮೇಯ್ಸೋದು, ಆ, ಏನಾರ ಒಂದ್ ಮಾಡ್ಬೇಕು.
ಹ್ಮ್
ಆ, ಈಗ ಮರಿ ಎರಡ್ನೂರಕ್ ಬನ್ನಿ, ಮೊದಲು ಹತ್ತಿದ್ದು ಇಪ್ಪತ್ತಿದ್ದು ಹಿಂಗ್ ಮಾಡ್ಕೋತ ಮಾಡ್ಕೋತ ಅಣ್ಣ ಆರಾಮ್ ವಿಶಾಲ್, ಯಾವ್ದು ಏನು ಬೇಡ, ಆರಾಮ್ ಮರಿ ಮೇಯ್ಸ್ಕೋತ ಕೂತ್ರ ಪಗಾರ ಅವನು.
ಹ್ಮ್
ಬಡತನ ಪರಿಸ್ಥಿತಿ ಇದ್ದವ್ರು ಬಾಳ ಫೋನ್ ಅಣ್ಣ. ಪಾಪ ಸಿಂಧನೂರ್ ಹಚ್ಚಿ ಕಡೆ ಅವ್ರು ಬಂದಿರ್ತಾರೆ, ಮುಸ್ಲಿಮ್ಸ್ ಒಬ್ಬ ಹುಡುಗ.
ಹ್ಮ್
ನಾನು ಬಾಳ ಹಾಳಾಗಿಲ್ಲ, ಹೆಂಗ್ ಮಾಡು, ಈ ಕಡೆ ಎಲ್ಲ ಪಾಪ ಈ ಕಡೆ ಹಿಡಿದು ಕೊಟ್ರಪ್ಪ ಆಗಂಗಿಲ್ಲ ನಿನಗ, ಇಲ್ಲೆಲ್ಲ ಕಾಸ್ಟ್ಲಿ ಜಾಗ, ನಿನ್ನಲ್ಲೇ ಮಾಡು, ನೀನ ಮಾಡು.
ಹ್ಮ್ ಇಲ್ಲಿಗೆ ಬರ್ತೀನಿ ಅದಲ್ಲ.
ಹಾ, ಇಲ್ಲಿಗೆ ಬರ್ತೀನಿ ಅಂದ್ಬಿಟ್ಟ ಸಿಂಧನೂರ್ ಹಚ್ಚಿ ಕಡೆ ಒಬ್ಬ ನಿಮ್ ಇದ್ರದ್ದು ವರ್ಷ ಅವ ಬಂದ್ ನೋಡ್ತ ನಾನು, ಇಲ್ಪ ಅಣ್ಣ ಹಿಂಗ ಎಲ್ಲಿ ಮಾಡಪ್ಪ.
ಹ್ಮ್ ಹ್ಮ್
ಆಮ್ಯಾಗ ನಮ್ಮ ಕಿತ್ತೂರ್ ಅಂತ ಹುಡುಗ ಬಸ್ಸು ಅಂತ ಹೇಳಿದನ, ಅವ ಆಗ್ಲಿ ತಡೆ ತಡೆ ಮಂದಿ ಐತನ ಅದು.
ಹನುಮಂತನ ಒಂದು ವಿಡಿಯೋದಾಗ ನೀವು ಹೇಳಿದ್ರಿ ಪಗಾರ ತಳಗ್ ಕುಂತ ತಳಗಿದ್ದಾಗಲ್ಲ ಪಗಾರ ಎರಡ್ ಲಕ್ಷ ಬರತ್ತಂತೆ, ಹೌದಿಲ್ಲ?
ಹಾ, ಕೆಳಗಿದ್ದಾಗ ಹಾ ಮೂರ್ ಲಕ್ಷ ಇದೆ
ಎರಡ್ ಲಕ್ಷ ಮೂರ್ ಲಕ್ಷ ಮೂರ್ ಲಕ್ಷ ಹೇಳಿದ್ರಿ. ಇವಾಗ ಪ್ರೆಸೆಂಟ್ ಎಷ್ಟೈತೆ?
ಸೀಸನ್ ಇದೆ, ಫೆಬ್ರವರಿ ಸೀಸನ್ ಇದ್ದಾಗ ಜಾಸ್ತಿ ಆಗತ್ತಲ್ಲ.
ಹ್ಮ್
ಈಗ ಪ್ರೆಸೆಂಟ್ ಎರಡ್ ನೂರ್ ಮರಿ ಐತೆ, ಎರಡ್ ಲಕ್ಷ ಅಂತ ಮಿನಿಮಮ್ ತಿಂಗಳ ತಿಂಗಳ ಬಪ್ಪ ಬೆಕ್ಕಂತವ್ರ ತಕ ಹೋಗಿ ಬರೋಣ.
ಹ್ಮ್ ಹ್ಮ್
ಕ್ಯಾಲ್ಕುಲೇಷನ್ ಬೆಕ್ಕಾದಲ್ಲಿ ಕರೀಲಿಲ್ಲ ನಾನು, ನಾ ಹೇಳ್ತೀನಿ.
ಒಟ್ ಎರಡು ಲಕ್ಷ ದುಡಿ ಆಯ್ತ್ರಿ.
ಹಾ, ಅವೆಲ್ಲ ಬಿಟ್ಟಣ, ಎಲ್ಲ ಎಲ್ಲ ಮಾಡಿದ್ರೆ ಜಾಸ್ತಿ ಆಗ್ತಾನ
ಫೀಡಿನ್ ಬಿಟ್ಟು ಹೊಟ್ಟಿನ ಬಿಟ್ಟು ಎಲ್ಲಾ ಬಿಟ್ಟು ಎಲ್ಲಾ ಹಿಡಿದ್ರೆ ಈಗೆಲ್ಲ ಅದು ಎಷ್ಟು ಎಷ್ಟು ಆಗ್ಬೋದು?
ಆಗ್ಬೋದಣ್ಣ. ಅದು ಒಂದು ಒಂದ್ ಎರಡು ಪಗಾರ ದಿನ ಒಂದ್ ಸಾವಿರ ರೂಪಾಯಿ ಆರಾಮ್ ಬೀಳುತ್ತ, ಅದು ಒಂದ್ ಜಾಸ್ತಿ ಆಗುತ್ತೆ.
ಹೆಚ್ಚು ಕಡಿಮೆ ಮೂರ್ ಲಕ್ಷದ ಮನುಷ್ಯರ ಇನ್ನು ನೀವು.
ಹ್ಮ್ ಆದ್ರೂ ಸೀಸನ್ದಾಗ ಜಾಸ್ತಿ ಬೀಳುತ್ತಾನ. ರೊಕ್ಕದ ಹೇಳ್ಕೊಳಂತ ಏನಾಗ್ಬಿಡೋದು ಮಂದಿಗೆನ, ಸೊಕ್ಕಿನ ಸುಳಿ ಮಗ ಅನ್ಸುತ್ತೆ. ಏನು ದಗದ್ ಕೂತಿದ್ದ ಚಿಲ್ಲರ್ ಸುಳಿ ಮಗ ಹೆಂಗ್ ಮಾತಾಡ್ತಾನ, ಅದನ್ನೆಲ್ಲ ಮಾತಾಡೋಂಗಿಲ್ಲ ನಾ ರೊಕ್ಕದ ಬಗ್ಗೆಲ್ಲ. ತೋರ್ಸ್ಬೇಕು.
ಈಗ ಬೆಳೆದ್ರೆ ನೀವು ಹೈಟೆಕ್ ಶೆಡ್ ಮ್ಯಾಗ ಕುಂತೀರಿ, ಇಷ್ಟೆಲ್ಲ ಮರಿ ಹಾಕಿ.
ಹಾ, ಇದು ವಾಸ್ತವ ಹೈಟೆಕ್ ಶೆಡ್ ಇದ್ರಿಕಿಲ್ಲ, ಮೂರುವರೆ ಲಕ್ಷ ಕೊಟ್ಟು ಹೈಟೆಕ್ ಶೆಡ್ ಮಾಡಿದೆ.
ಹ್ಮ್
ಮರಿ ಇದ್ರಿಕಿಲ್ಲ, ಎರಡ್ನೂರ್ ಮರಿ ಮಾಡಿ.
ಹ್ಮ್
ಫ್ರೆಂಡ್ಸ್ ರೊಕ್ಕಕ್ಕೆ ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ನಮ್ಮ ಅಣ್ಣ ರೊಕ್ಕಕ್ಕ ಅವ್ರು ಇವ್ರು ಅಂತ ಹೆಲ್ಪ್ ಮಾಡಿ ಅವ್ರು ಒಂದ್ ಸ್ವಲ್ಪ ದುಡ್ಡು ಕೊಟ್ರು. ದುಡ್ಡು ತೊಗೊಂಡ್ ಮಾಡಿ ಮಾಡಿದ ಎಲ್ಲ ಮತ್ತೆ ಮಾಡಕತ್ತೀವಲ್ಲ ನಾವು.
ಹ್ಮ್ ಹ್ಮ್
ಇದು ಇನ್ಕಮ್ ಇದ್ದಾಗ ಮಾಡಕತ್ತೀನಿ. ಹಾ, ನಂದೇನ್ ಬೇರೆ ಬಿಸ್ನೆಸ್ ಇಲ್ಲ, ಬೇರೆ ಹೊರಗಿಂದ ಏನ್ ಬರಂಗಿಲ್ಲ.
ಹ್ಮ್
ಇಲ್ಲೇ ದುಡಿಬೇಕು, ಇಲ್ಲೇ ತಗೋಬೇಕು.
ಹ್ಮ್
ಹಾ, ಹೇಳದೇನ ಒಟ್ಟು ಹಾಳಾಗ್ಬಾರ್ದು, ಚಲೋ ಬುದ್ಧಿ. ಒಬ್ರು ಇರ್ತಾರ, ನಿನ್ನೆ ನಾನೇ ಹಂಗ ಒಂದ್ ಮಾತಾಡಕ್ ಕೂತಾಗ ವಿಷಯ ಬರ್ತಲ್ಲ, ಹಂಗ ಯಾವ್ದಾರ ಒಂದ್ ಸಂಗತಿ ಅಂದ್ರ ಚಲೋ ಅಂತಾರ ಫ್ರೆಂಡ್ಸ್ ಒಳಗ ಚಲೋ ಫ್ರೆಂಡ್ಸ್ ಮಾಡ್ರಿ.
ಹ್ಮ್ ಫ್ರೆಂಡ್ಸ್.
ಹ್ಮ್, ದಿನ ಒಂದ್ ಕಡೆ ಬಾರ ಹೋಗುನು, ಆ ದಂಡಿಗೆ ಹೋಗುನು ಬಾ, ಈ ಕಡೆ ಹೋಗುನು ಬಾ, ಅಲ್ಲಿ ಕುಡಿನು ಬಾ, ಇಲ್ಲಿ ಕುಡಿನು ಬಾ.
ಹ್ಮ್ ಹ್ಮ್
ಏನೈತೆ ಅದರಿಂದ? ಹಿಂದ್ ಮನ್ಯಾನವ್ರಿಗೆ ನೋವು ಕೊಡೋದೇನೈತಿ?
ಹ್ಮ್
ಆರಾಮಾಗಿ ಬೆಳದ್ ತೋರಿಸ್ರಿ ಅಣ್ಣ. ವಯಸ್ಸಾದ ಕಾಲಕ್ಕ ಮಕ್ಳು ದುಡಿತಾಗ ಅಪ್ಪಗಳು ದುಡಿತಾರ ಹೊಳ್ಳಿ ಉಲ್ಟಾ.
ಹಾ ಹಾ
ಮಕ್ಳು ಖುಷಿ ನೋಡಿ. ವಯಸ್ಸಾಗಿಲ್ದ ನಂದೇನಿಲ್ಲಪ್ಪ ಅನ್ನೋ ಲೆಕ್ಕಕ್ಕೆ ಬಂದ್ ಹೇಳಿದಾಗ ಅಪ್ಪಗಳ ಮಕ್ಳು ಹುಮ್ಮಸ್ಸು ನೋಡಿ, ಮಕ್ಳು ಗಳಿಸುದ್ ನೋಡಿ ಅಪ್ಪಗಳು ಹೊಳ್ಳಿ ದುಡಿತಾರ ನೋಡ.
ಹ್ಮ್ ಹ್ಮ್.
ಹಂಗಿರ್ಬೇಕು.
ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡಕ್ಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.